ಕತೆ, ಭಾಷಾ ಚಟುವಟಿಕೆ. ಇದರಲ್ಲಿ ಭಾಷಾ ಚಟುವಟಿಕೆಗೆ ಸಂಬಂಧಪಟ್ಟಿದ್ದು ಮಾಡೋಣ. ಒಗಟು ಬಿಡಿಸುವುದು. ಈಗ ಸೊಪ್ಪು ಮತ್ತು ತರಕಾರಿ ವಾರದ ವಿಷಯ ಐತಲ್ಲ, ಈ ವಾರದ ವಿಷಯ ತಕ್ಕಂಗೆ ಒಗಟು ಹೇಳ್ತೀನಿ, ನೀವು ಬಿಡಿಸ್ರಿ. ಬಿಳಿ ಕುದುರೆಗೆ ಹಸಿರು ಬಾಲ. ಯಾವ್ದದು ತರಕಾರಿ ಸೊಪ್ಪು ಯಾವ್ದು?
ಮೂಲಂಗಿ.
ಯಾವ್ದು? ಮೂಲಂಗಿ. ಅಂಗಡಿಯಿಂದ ತರೋದು, ಮುಂದಿಟ್ಕೊಂಡು ಅಳೋದು. ಯಾವ್ದದು ತರಕಾರಿ?
ಈರುಳ್ಳಿ, ಈರುಳ್ಳಿ.
ಯಾವ್ದು ನಾಯಕ?
ಈರುಳ್ಳಿ.
ಈರುಳ್ಳಿ. 10 ತಲೆ ಉಂಟು, ರಾವಣನಲ್ಲ. ಬಾಲ ಉಂಟು, ಹನುಮಂತನಲ್ಲ. ಕಿರೀಟ ಉಂಟು, ರಾಜನಲ್ಲ. ನಾನ್ಯಾರು? ಯಾರು ಗೆರೆ ಗೆರೆ ಇರ್ತಾವಲ್ಲ ತಲಿ, ಅವು 10 ತಲಿ ಇದ್ದಂಗ. ಯಾವ್ದದು? ಯಾವ್ದದು ತರಕಾರಿ? ಯಾವ್ದು? ಹೀರೆಕಾಯಿ. ಪರಾನ ಮುಳ್ಳು ಮುಳ್ಳು.